Hi friends, welcome to my channel. ನೋಡಿ, ನನಗೆ ನೋಟ್ಸ್ ಕೊಡ್ರಿ ಅಂತಂದು ಕೆಲವರು ಕಾಮೆಂಟ್ಸ್ ಮಾಡಿದ್ದಾರೆ. ಅದರಿಂದ ನಾನು ನೋಟ್ಸ್ ಅನ್ನೋದು ಪ್ರಿಪೇರ್ ಮಾಡಿದ್ದೀನಿ. ಫಸ್ಟು ನೋಡಿರಿ, ನಮಗೆ ಬ್ಲೌಸ್ ಬರ್ತಾ ಇದ್ದಂಗೆ ನಾವು ಬ್ಲೌಸ್ ಸೈಜ್ ನೋಡ್ತೀವಿ, ಆಮೇಲೆ ಶೋಲ್ಡರ್ ನೋಡ್ತೀವಿ, ಆಮೇಲೆ ಆರ್ಮೋಲ್ ಎಷ್ಟಿದೆ ನೋಡ್ತೀನಿ. ಅಂದರೆ ನನ್ನ ಪ್ರಕಾರ ನಾನು ನೋಡೋದು ಈ ಮೂರು ತಗೊಂಡ್ಬಿಡ್ತೀನಿ ಫಸ್ಟು. ನೋಡಿ, ಇಲ್ಲಿ 30 ಸೈಜಿಂದ 46 ಬ್ಲೌಸ್ವರೆಗೂ ನಾನು ಕೊಟ್ಟಿದ್ದೀನಿ. ಅದೇ ರೀತಿ ಈ 30 ಸೈಜ್ ಬ್ಲೌಸ್ಗೆ ಫುಲ್ ಶೋಲ್ಡರ್ 12.5 ಅಷ್ಟಿರುತ್ತೆ. ಆರ್ಮೋಲ್ ಬಂದುಬಿಟ್ಟು 13 ಅಂತ ಇರುತ್ತೆ. ಅದನ್ನು ನಾವು 6.5 ಅಂದರೆ ನಾವು ಬ್ಲೌಸಿನ ಹಿಂದೆ ನೋಡ್ತೀವಲ್ಲ, ಅಲ್ಲಿ 6.5 ಅನ್ನೋದು ಇರುತ್ತೆ. ಈ 6.5ನ ಮೂರು ಭಾಗ ಮಾಡಿದ್ರೆ ನಮ್ಗೆ ಶೋಲ್ಡರ್ ಅನ್ನೋದು ಸಿಗುತ್ತೆ ಬ್ಲೌಸ್ಗೆ ಅಂತಂದು ನಾನು ಹೇಳ್ತೀನಿ. ಅದೇ ಪ್ರಕಾರ ನೋಡಿರಿ, ಇದನ್ನೊಂದು ಸಲ ನೀವು ಇದನ್ನು ಬರ್ದಾದರೂ ಬರೆದಿಟ್ಕೊಳ್ರಿ, ಇಲ್ಲಾಂದರೆ ಸ್ಕ್ರೀನ್ಶಾಟ್ ಆದರೂ ತಗೊಂಡು ಇಟ್ಕೊಂಡಿರ್ರಿ. ಅಂದರೆ ನಾವು ಫಸ್ಟು ಅವ್ರು ಬ್ಲೌಸ್ ಕೊಡ್ತಿದ್ದಂಗೆ ಇದು ಯಾವ ಸೈಜ್ ಬ್ಲೌಸು, ಅವ್ರ ಶೋಲ್ಡ್ರ್ ಎಷ್ಟು ಇಷ್ಟಿರುತ್ತೆ, ಆರ್ಮೋಲ್ ಎಷ್ಟಿರುತ್ತೆ, ಇಷ್ಟಿರುತ್ತೆ ಅಂತ ನಮ್ಮ ಮೈಂಡಲ್ಲಿ ಬಂದುಬಿಡ್ಬೇಕು ನಾವು ಬ್ಲೌಸ್ ಕಟ್ ಮಾಡೋ ಸಾರಿ. ಆವಾಗ ನಮಗೆ ಈಸಿ ಆಗಿಬಿಡ್ತತೆ. ಇವಾಗ 36 ಬ್ಲೌಸ್ ಬಂದಿದೆ ಅಂತ ಅಂದ್ಕೊಳ್ರಿ, ಅದಕ್ಕೆ ಶೋಲ್ಡರ್ ಅನ್ನೋದು 14 ಐತೆ ಅಂತ ನಮಗೆ. ಆರ್ಮೋಲ್ ಡೌನ್ ಎಷ್ಟಿರ್ತತೆ, 16 ಇರ್ತತೆ. ಅಂದರೆ ಫುಲ್ ರೌಂಡ್ ಕೈ ಸುತ್ತ ಬರುತ್ತಲ್ಲ ಅದು. ಅಂದರೆ ಇದಕ್ಕೆ 16ರಲ್ಲಿ ಅಂತಂದರೆ 8 ಇರುತ್ತೆ. 8ನ್ನ 3 ಭಾಗ ಮಾಡಿರಿ ಅಂತ ನಾನು ಹೇಳ್ತೀನಲ್ಲ, 3 ಭಾಗ ಮಾಡಿದಾಗ ಎಷ್ಟು ಸಿಗುತ್ತೆ ನಮಗೆ ರೆಡಿ? 2.5, 2, 2.6 ಅಷ್ಟು ಸಿಗುತ್ತೆ ನಮಗೆ. ಅದನ್ನು ನಾನು ಈ ಕಡೆ ಸ್ವಲ್ಪ ಈ ಕಡೆ ಹಾಕೊಂಡು ಬಿಟ್ಬಿಟ್ಟು ಇದನ್ನೇ ನಾವು ಒಂದು ಏನು ನೆಕ್ ಬಿಡ್ತು ಅಂತಂದು ಹೇಳ್ತೀನಿ. ಅಂದರೆ ಇಲ್ಲಿಂದ ಇಲ್ಲಿವರೆಗೂ ನೆಕ್ ಬಿಡುತ್ತೆ, ಎಷ್ಟು ಬಿಡಬೇಕು ಅಂತ ಅನ್ನೋದು ನಾನು ಶೋಲ್ಡರ್ ಯಾವ ರೀತಿ ಅಂತ ಅನ್ನೋದು ಹೇಳ್ತೀನಿ. ಇವಾಗ ನೋಡಿರಿ, ನಾನು ಫಸ್ಟ್ ಇದನ್ನೇ ನಾನು ನಿಮ್ಗೇನು ಹೇಳ್ತೀನಿ ಅಂತಂದರೆ, ಫಸ್ಟು ನೀವು ಇದನ್ನ ಬರೆದಿಟ್ಕೊಬಿಡ್ರಿ, ತುಂಬ ಈಸಿ ಆಗುತ್ತೆ ನಮಗಿದು ಗೊತ್ತೈತೆ ಅಂತ ಅಂದ್ಬಿಟ್ರೆ ನಾನು ಮುಂದೆ ಹೇಳೋದು ಕೂಡ ನಿಮ್ಗೆ ತುಂಬ ಚೆನ್ನಾಗಿ ಗೊತ್ತಾಗ್ಬಿಡುತ್ತೆ. ಮತ್ತು ನೋಡಿರಿ, ನಾನು ಇದು ಫುಲ್ಲು ಅಂದರೆ ನೀವು ಬಿಗಿನರ್ಸ್ ಆಗಿದ್ದರೆ ಸ್ವಲ್ಪ ಕಷ್ಟ ಆಗಿಬಿಡ್ತತೆ, ಅದಕ್ಕೆ ನಾನು ಈಸಿಯಾಗಿ ಹೇಳ್ಕೊಂಡು ಹೋಗ್ತಾ ಇದ್ದೀನಿ. ನೋಡಿರಿ, ಇದು cross cut, prince cut, katori, boat neck, collar neck, ಇವು ಎಷ್ಟಕ್ಕೂ ನಾನು ಕ್ಲೀನಾಗಿ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ಈ ರೀತಿ ಇಟ್ಕೊಂಡಿರ್ತೀನಿ, ಕನ್ಫ್ಯೂಸ್ ಆಗಬಾರ್ದು. ಇಲ್ಲ ದಿಢೀರಂತ ಬಂದುಬಿಟ್ಟು ನನಗೆ ಪ್ರಿನ್ಸಸ್ ಕಟ್ ಹೊಲೀರಿ ಅಂತಂದರೆ ನಾವು ಯಾವ ರೀತಿ ಹೊಲಿಬೇಕು ಅಂತ ಅನ್ನೋದು ಗೊತ್ತಾಗಲ್ಲಲ್ಲ. ಅದರಿಂದ ಈ ರೀತಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಮುಂಚೆ ಫಸ್ಟ್ ನಾವು ನೋಡಿರಿ, ಇದನ್ನೊಂದು ಸಲ ಸ್ಕ್ರೀನ್ಶಾಟ್ ಮಾಡ್ಕೊಂಡ್ರಿ, ಇಲ್ಲಾಂದರೆ ಬರೆದು ಒಂದು ಹತ್ರ ಇಟ್ಕೊಬಿಟ್ರಿ. ಇದು ನೋಡಿರಿ, ಇದು ಸೈಜು 28 ಸೈಜ್ ಐತೆ. ಮತ್ತು ಇದು ನಮಗೆ ಇದು ಡೀಪ್ ಅನ್ನೋದು ಇಂಪಾರ್ಟೆಂಟು. 9 ಇಂಚಿಂದ 10 ಇಂಚ್ವರೆಗೂ ಹೇಳ್ತಾ ಇದ್ದೀನಿ ನಾನು. ಇದ್ರ ಮೇಲೆ ಇದನ್ನು ನೀವು ಯಾವ ರೀತಿಯನ್ನ ಇಟ್ಕೊಂಡು ಹೊಲೀರಿ, ತುಂಬ ಕರೆಕ್ಟಾಗಿ ಸೆಟ್ ಆಗುತ್ತೆ. ಇದನ್ನು ಫಾಲೋ ಮಾಡಿಬಿಟ್ರೆ ಸೆಟ್ ಆಗುತ್ತೆ. ಏನಾದರೂ ಸ್ವಲ್ಪ ಡೀಪು ಇಲ್ಲ 10ರಿಂದ ಕೆಳಗಡೆ 10.5 11 ಅಷ್ಟಿದೆ ಅಂತಂದರೆ ಸ್ವಲ್ಪ ಇಲ್ಲಿ ಮಾತ್ರ ನಾವು ಚೇಂಜ್ ಮಾಡೋದು ಅಂತ ಗೊತ್ತಾಗುತ್ತೆ. ಇವಾಗ ಫಸ್ಟು ನಾವು ಕಲಿಬೇಕಾದ್ರೆ ನಾವೆಷ್ಟು 9 ಇಂಚು 10 ಇಂಚು ಇದನ್ನು ಮಾತ್ರ ನೋಡ್ಕೊಳ್ರಿ ಒಂದು ಸಲ. ನೀವು ಇದರಲ್ಲಿ ಇದಿಟ್ಟು ಅಳತೆ ಇಟ್ಬಿಟ್ಟು ಕಟ್ ಮಾಡಿ ಒಂದು ಸಲ ಹೊಲ್ದು ನಿಮ್ಮ ಬ್ಲೌಸ್ ಇದು ಯಾವ ಸೈಜನ್ನು ಆಗಿದ್ದರೆ ನಿಮ್ಮ ಬ್ಲೌಸು ನೀವು ಹೊಲ್ದು ನೋಡ್ಕೊಳ್ರಿ, ಕರೆಕ್ಟಾಗಿ ಸೆಟ್ ಆಗಿಬಿಡ್ತತೆ. ನೋಡಿ ಇಲ್ಲಿ ಬಂದುಬಿಟ್ಟು ನೆಕ್ ವಿಡ್ತ್ ಕೊಡ್ತಾಯಿದ್ದೀನಿ. ನೆಕ್ ವಿಡ್ತ್ ಬಂದುಬಿಟ್ಟು 28 ಸೈಜ್ಗೆ 2 ಇಲ್ಲ 2 ಇಲ್ಲಾಂದರೆ 2.25, ಅಂದರೆ 28 ಐತಿ. ಇಲ್ಲಿ ಮಧ್ಯದಲ್ಲಿ 29 ಕೂಡ ಬರ್ಬೋದಲ್ಲ, ಅದಕ್ಕೆ ಒಂದು ಕಾಲು ಇಂಚನ್ನು ಸೇರಿಸ್ಬಿಡ್ರಿ ಅಷ್ಟೇ ನಾನು ಹೇಳ್ತಾ ಇದ್ದೀನಿ. ಇವಾಗ 28 ಐತೆ ಅಂದ್ಕೊಳ್ರಿ, ನೆಕ್ ವಿಡ್ತ್ 2 ಇಂಚು ಕೊಡ್ತೀರಿ. ಇಲ್ಲ ಅಂತಂದರೆ ಒಂದು ಸ್ವಲ್ಪ ಒಂದು ಪಾಯಿಂಟ್ ಅಷ್ಟೇ, 1/4 ಅಂತಂದರೆ ಎಷ್ಟಿರುತ್ತೆ, 1 ಪಾಯಿಂಟ್ ಅಷ್ಟೇ. ಟೇಪು ತಗೊಂಡ್ಬಿಟ್ಟು ನೋಡಿ ಇದು ಇವಾಗ 2 ಇಂಚ್ ಅಂತ ಹೇಳಿದ್ದೀನಿ, ಇಲ್ಲಿ 2 ಇಂಚು, ಇಲ್ಲಾಂದರೆ ಇದು ಇನ್ನೊಂದು ಪಾಯಿಂಟ್ ಕಾಲು ಭಾಗ ಅಷ್ಟೇ, ಇಲ್ಲಾಂದರೆ ಇಲ್ಲಿ ಕಾಲು ಭಾಗ 1.2, ಇಷ್ಟೇ ನಾವು ಚೇಂಜ್ ಮಾಡಬೇಕಾಗುತ್ತೆ ಅಷ್ಟೇ, ಗೊತ್ತಾಯ್ತಾ? ಅದಕ್ಕೆ ಶೋಲ್ಡರು 4.5 ಅಂದರೆ ನಾವು ಫುಲ್ಲು ಎಷ್ಟು ಇಡ್ತೀವಿ, 4.5 ಇಡ್ತೀನಿ. ಇಲ್ಲಿಂದ ಇಲ್ಲಿವರೆಗೂ 4.5 ಇಡ್ತೀನಿ. ಇದಕ್ಕೆ ನಾವು 28 ಇವಾಗ ಆರ್ಮಲ್ ರೌಂಡ್ ಬಂದುಬಿಟ್ಟು 4.5 ಅಂತ ಹೇಳಿದ್ದೀನಿ. ಈ 28 ಸೈಜ್ ಬ್ಲೌಸ್ಗೆ ಒಂದು ಎಷ್ಟು ಇರುತ್ತೆ ಅಂತಂದರೆ ಈ 28ನ 4 ಭಾಗ ಮಾಡಿದ್ರೆ 7 ಇಂಚ್ ಬರ್ತತೆ, 6.5 ಬರುತ್ತೆ, 7 ಇಂಚ್ ಇಲ್ಲ 7 ಇಂಚ್ ಅನ್ನೋದು ಬರುತ್ತೆ. ಅಂದರೆ ನಮ್ಮ ಆರ್ಮಲ್ ರೌಂಡ್ ಬಂದುಬಿಟ್ಟು 6 ಇಂಚ್ ಅನ್ನೋದು ಬಂದಿರುತ್ತೆ, ಗೊತ್ತಾಯ್ತಾ? 6 ಇಂಚ್ ಬರುತ್ತೆ. ಈ 6 ಇಂಚನ್ನ 3 ಭಾಗ ಮಾಡಿದ್ರೆ ಎಷ್ಟು ಬರುತ್ತೆ ನೋಡಿರಿ, ಇಲ್ಲಿ 6 ಇಂಚ್. ಈ 6 ಇಂಚನ್ನ ನಾನು ಕರೆಕ್ಟಾಗಿ ಈ ರೀತಿ ಟೇಪಲ್ಲೇ ಫುಲ್ಲು ಈ ರೀತಿ ಮಾಡ್ತೀನಿ. ಅಂದರೆ ನೋಡಿರಿ ಇದು 6 ಇಂಚ್, ಓಕೆನಾ? ನೋಡಿರಿ ಈ ರೀತಿ ಅಂದರೆ 2 ಇಂಚ್ ಇಲ್ಲಿ ಬಂದೈತಾ, 2 ಇಂಚ್. 2 ಇಂಚ್ ಅನ್ನೋದು ನಾವು ಎಲ್ಲಿ ಹಾಕ್ಕೋಬೇಕು, ಒಂದು ಪೇಪರ್ ತಗೊಳೋದು. ಇವಾಗ ಇದು ಬ್ಲೌಸು, ಇದೆಲ್ಲ ತುಂಬ ಸಲ ಹೇಳಿದ್ದೀನಿ. ಇಲ್ಲಿ 2 ಇಂಚ್ ಒಂದು ಕಡೆ ಇದು ರೌಂಡ್ ನೋಡಿ, ಈ ಗ್ಯಾಪಲ್ಲಿ ಇಲ್ಲಿ 2 ಇಂಚ್. ಅದಕ್ಕೆ ಈ ಕಡೆ ನಾನು ಮಾರ್ಜಿನ್ಗೋಸ್ಕರ ಈ ಕಡೆ ಹಾಕೋಬೇಕು. ಇದು ನಾವು ಸ್ಟಿಚಿಂಗ್ ಮಾಡೋ ಲೈನು, ಇದು ಕಟ್ಟಿಂಗ್ ಮಾಡೋ ಲೈನು, ಓಕೆನಾ? ಅರ್ಥ ಆಯಿತಾ? ಸೇಮ್ ನಾನು ಇದು ಎಲ್ಲ ಇದೇ ಪ್ರೋಸೆಸ್ಸೇ ಇದು ಕೊಟ್ಟಿರೋದು ನಾನು. ನೋಡ್ಕೊಳ್ಳಿ, ಇದು ಬಂದುಬಿಟ್ಟು ಆರ್ಮಲ್ ಡೌನ್ ಅಂದರೆ ಈ 6.5 ಈ ಥರ ನಾವು ಬ್ಲೌಸಲ್ಲಿ ಈ ರೀತಿ ಕ್ರಾಸಾಗಿ ಹಿಂಗೆ 6.5 6 ಇಂಚ್ ತಾಂತೀವಲ್ಲ, ಇಲ್ಲಿ ಈ ಕಡೆಯಿಂದ ಈ ರೀತಿ ನೋಡ್ಕೊಂಡಾಗ 4.5 ಅನ್ನೋದು ಬರುತ್ತೆ ಪರ್ಫೆಕ್ಟಾಗಿ. 4.5 ಇಟ್ಬಿಟ್ಟು ಒಂದು ಸಲ ನಾವು ನೀಟಾಗಿ ಈ ರೀತಿ ನೋಡ್ಕೊಂಡ್ರೆ 6 ಇಂಚ್ ಅನ್ನೋದು ಸಿಗುತ್ತೆ ನಮಗೆ. ಅದು ನಾನು ಕರೆಕ್ಟಾಗಿ ಲೆಕ್ಕ ಹಾಕ್ಬಿಟ್ಟು ಹೇಳಿದ್ದೀನಿ.
ಇವಾಗ ಇದು hand armhole down. Hand armhole down ಅನ್ನೋದು ಎಷ್ಟು ಇಟ್ಕೋಬೇಕು ಅಂತಂದರೆ 2.75. 2.75 ಅಂತಂದರೆ ಇವಾಗ ನೋಡಿರಿ, ಇದು ಹ್ಯಾಂಡ್ ಬರುತ್ತಲ್ಲ, ಇದು ಲೂಸು, ಈ ಡೌನ್ ನಾವಿಲ್ಲಿರುತ್ತಲ್ಲ ಬ್ಲೌಸ್ದು, ಇದು ಹ್ಯಾಂಡ್ ಅನ್ಕೊಳ್ರಿ. ಇದು ನಾವು ಉದ್ದ ನೋಡ್ತೀವಿ, ಇಲ್ಲಿಂದ ಇಲ್ಲಿಗೆ ಉದ್ದ ಬರುತ್ತೆ, ಇಲ್ಲಿಂದ ಇಲ್ಲಿಗೆ ಹ್ಯಾಂಡ್ ಲೂಸ್ ಬರುತ್ತೆ. ಇಲ್ಲಿಂದ ಇಲ್ಲಿಗೆ ನಾವು ಎಷ್ಟು ಕೊಡಬೇಕು, ಈ ಇದು ಕ್ರಾಸಾಗಿ ಬರುತ್ತಲ್ಲ ಇದಕ್ಕೋಸ್ಕರ, ಓಕೆನಾ. ಇಲ್ಲಿಂದ ಇಲ್ಲಿಗೆ ಹ್ಯಾಂಡ್ ಜಾಯಿಂಟ್ ಮಾಡ್ತೀವಲ್ಲ ನಾವು, ಇದಕ್ಕೆ ಈ ರೀತಿ ಕೊಟ್ಟುಬಿಟ್ಟು ಈ ರೀತಿ ಬರುತ್ತೆ ಬ್ಲೌಸ್. ಇಲ್ಲಿಂದ ಇಲ್ಲಿಗೆ ಹ್ಯಾಂಡ್ ಡೌನ್ ಎಷ್ಟು ಕೊಡಬೇಕು, ಎಷ್ಟು ಡೌನ್ ಕೊಡಬೇಕು ಅಂತ ಅನ್ನೋದು ಇದು ಹ್ಯಾಂಡ್ ಆರ್ಮೋಲ್ ಡೌನ್ ಅನ್ನೋದು. ಇದು ಬಂದ್ಬಿಟ್ಟು ಫ್ರಂಟ್ ಡಾಟು. ಫ್ರಂಟ್ ಡಾಟು ಅಂತಂದರೆ ಇದು ಫ್ರಂಟ್ ಪಾರ್ಟದ್ದು ಬರುತ್ತಲ್ಲ ನೋಡಿರಿ, ಇಲ್ಲಿಂದ ಇಲ್ಲಿಗೆ ಅಂದರೆ ಈ ಉದ್ದ ಇಲ್ಲಿಂದ ಇಲ್ಲಿಗೆ ಎಷ್ಟು ಕೊಡಬೇಕು, ಈ ಏರಿಯಾ ಇಲ್ಲಿಂದ ಇಲ್ಲಿಗೆ ಎಷ್ಟು ಕೊಡಬೇಕು ಅಂತ ಅನ್ನೋದು ಇದು ಫ್ರಂಟ್ ಡಾಟ್. ಅಂದರೆ 2.75 ಇಟ್ಟಿದ್ದೀನಿ. ಇದು ಫ್ರಂಟ್ ಲೂಸು. ಫ್ರಂಟ್ ಲೂಸು ಅಂತಂದರೆ ಇವಾಗ ನಮಗೇನೋ ಇವಾಗ ಇದೊಂದು ಬ್ಲೌಸ್ ಬರುತ್ತೆ, ಇದು ನಾವು ಇಲ್ಲಿಂದ ಇಲ್ಲಿಗೆ I chest, ಇದು 38 ಸೈಜು ಅಂತಂದರೆ ಅದು ಐ ಚೆಸ್ಟೇ ನಾನು ನೋಡ್ತೀನಿ, ಅಂದರೆ ಕಂಕಳ ಕೆಳಗಿಂದ ಎಷ್ಟಿದೆ ಅನ್ನೋದು ನಾನು ನೋಡ್ತೀನಿ. ಫ್ರಂಟಲ್ಲಿ ಏನು ಬರುತ್ತೆ, ಫ್ರಂಟಲ್ಲಿ ನಮಗೆ ಫ್ರಂಟ್ ಪಾರ್ಟಲ್ಲಿ ಮಿಡ್ಲ್ ಚೆಸ್ಟ್ ಇರುತ್ತಲ್ಲ, ಈ ಮಿಡ್ಲ್ ಚೆಸ್ಟ್ ಲೂಸ್ ಎಷ್ಟು ಕೊಡಬೇಕು ಅನ್ನೋದು ಇದು. ಇವಾಗ ಫ್ರಂಟ್ ಪಾರ್ಟ್ ಲೂಸ್ ಅನ್ನೋದು, ಈ ಫ್ರಂಟ್ ಪಾರ್ಟ್ ಲೂಸ್ ಅನ್ನೋದು ಮಿಡಲ್ ಚೆಸ್ಟ್ ಪಾರ್ಟು ಫೋರ್ತು, ಅದಕ್ಕೆ ಪ್ಲಸ್ಸು 1/2 ಅಂದರೆ ಅರ್ಧ ಇಂಚ್ ಸೇರಿಸ್ರಿ ಅಂತಂದು. ಇವಾಗ ಫ್ರಂಟ್ ಪಾರ್ಟಲ್ಲಿ ಈ 28 ಸೈಜ್ಗೆ ನಮಗೆ 1 ಇಂಚ್ ಸೇರಿಸ್ಬಿಟ್ರೆ ನಮಗೆ ಮಿಡ್ಲ್ ಚೆಸ್ಟ್ ಅನ್ನೋದು ಇವಾಗ 28 ಅಪ್ಪರ್ ಚೆಸ್ಟಲ್ಲಿ ಇರುತ್ತೆ, ಮಿಡ್ಲ್ ಚೆಸ್ಟ್ ಬಂದುಬಿಟ್ಟು 29 ಇರುತ್ತೆ, ಅಷ್ಟೇ, ಜಾಸ್ತಿ ಇರೋದಿಲ್ಲ. ಇವಾಗ ಅವ್ರಿಗೆ ಹೆವಿ ಎಷ್ಟು ಹೆವಿ ಇರುತ್ತೆ ಅಂತಂದ್ರೂ ಅವ್ರಿಗೆ ಅಷ್ಟಕ್ಕೊಂದು ಇರೋದಿಲ್ಲ ಅಂತ ನನ್ನದು ಭಾಳ ಬ್ಲೌಸಲ್ಲಿ ಅಷ್ಟೇ ಇರುತ್ತೆ. 1 ಇಂಚ್ ಸೇರಿಸ್ಬಿಟ್ರೆ ನಮಗೆ ಫ್ರಂಟ್ ಲೂಸ್ ಅನ್ನೋದು ಸಿಗುತ್ತೆ. ಅದು 1 ಇಂಚ್ ಸೇರಿಸ್ಬಿಟ್ಟು ಅದಕ್ಕೊಂದು ಹಾಫ್ ಇಂಚ್ ಅಂದರೆ ಇದು 28 size blouse, high chest 28 ಐತೆ, ಮಿಡ್ಲ್ ಚೆಸ್ಟ್ ಬಂದುಬಿಟ್ಟು 29 ಐತೆ. 29ಗೆ ಹಾಫ್ ಇಂಚ್ ಅನ್ನೋದು ಸೇರಿಸ್ಬಿಟ್ರಿ. ಯಾವಾಗ ನಾವು ಮಿಡ್ಲ್ ಚೆಸ್ಟದು ಇಲ್ಲಿ ಕಟಿಂಗ್ ಮಾಡ್ತೀವಲ್ಲ, ಇಲ್ಲಿಂದ ಇಲ್ಲಿವರೆಗೂ ನೋಡ್ಕೊತೀವಲ್ಲ, ಆವಾಗ ಇಲ್ಲೇ ನಾವು ನೋಡ್ಕೊಬಿಡ್ಬೋದು ಅಂತ ನಾನು ಈಸಿಯಾಗಿ ಹೇಳ್ತಾ ಇದ್ದೀನಿ. ಯಾಕಂದರೆ ಇಲ್ಲಿಂದ ಈ ಪಾಯಿಂಟ್ಗೆ ನಮಗೆ ಇಲ್ಲಿ ಎಷ್ಟು ಲೂಸು ಇರುತ್ತೆ ಅಂತ ಗೊತ್ತಾಗೋದಿಲ್ಲಲ್ಲ, ಅದಕ್ಕೆ ನಾನು 1 ಇಂಚ್ ಸೇರಿಸ್ರಿ ಅಂತ ಹೇಳ್ತಾ ಇದ್ದೀನಿ. ಅದೇ ರೀತಿ ನೋಡಿರಿ ಫುಲ್ಲು ಕಾಣಿಸ್ತಾ ಇದೆ. 40 ಸೈಜ್ವರೆಗೂ ಹೇಳಿದ್ದೀನಿ ನಾನು.
ನೋಡಿ, ಒಂದು ಸಲ ಇದನ್ನೊಂದು ಸಲ ನೀಟಾಗಿ ಮಾರ್ಕ್ ಮಾಡ್ಕೊಬಿಡ್ರಿ. ಇದು ಡೀಪ್ 9 ಇಂಚಿಂದ 10 ಇಂಚ್ವರೆಗೂ ಬಂದಾಗ ಯಾವ ರೀತಿ ಅಂತ. ನೆಕ್ಸ್ಟು 8 ಇಂಚು, 7 ಇಂಚು, 6 ಇಂಚು ಆ ರೀತಿ ಇದ್ದರೆ ಯಾವ ರೀತಿ ಇರಬೇಕು ಅಂತ ಅನ್ನೋದು ನಾನು ವಿಡಿಯೋ ಮಾಡ್ತೀನಿ. ಅದನ್ನು ವಿಡಿಯೋ ಮಾಡೋದು ಅಂಥದ್ದೇನಿಲ್ಲ, ಯಾಕಂದರೆ ಇಲ್ಲಿ ಏನು ಚೇಂಜ್ ಮಾಡಬೇಕಂದ್ರೆ ಶೋಲ್ಡರ್ ಆರ್ಮೋಲ್ ಅಷ್ಟೇ ನಾವು ಚೇಂಜ್ ಮಾಡಬೇಕಾಗುತ್ತೆ. ಏನು ಶೋಲ್ಡರ್ ಇರುತ್ತಲ್ಲ, ಶೋಲ್ಡರು ಆರ್ಮೋಲ್. ಈ ಶೋಲ್ಡರ್ ಅನ್ನೋದು ನಾವು 4.5 ಇಲ್ಲಿ ಕೊಟ್ಟಿದ್ದೀವಿ. ಇವಾಗ ಒಂದು 8 ಇಂಚ್ ಬೇಕು, 7 ಇಂಚ್ ಬೇಕು ಅಂತ ಅಂದ್ಕೊಳ್ರಿ, ಆವಾಗ ಇಲ್ಲಿ 5 ಇಂಚ್ ಕೊಡಬೇಕಾಗುತ್ತೆ. ಹಾಫ್ ಇಂಚ್ ಎಕ್ಸ್ಟ್ರಾ ಕೊಡ್ತೀನಿ ನಾನು ಇಲ್ಲಿ, ಹಾಫ್ ಇಂಚು. ಈ ನೆಕ್ ಬಿಡ್ತು ಅನ್ನೋದು ಚೇಂಜ್ ಆಗುತ್ತೆ. ಇಲ್ಲಿ 2 ಇಂಚ್ ಇದ್ದಿದ್ದು 1.25 ಇಂಚ್ ಅಷ್ಟು, ಅಂದರೆ 1.75 ಇಂಚು. ಇದು ಕಮ್ಮಿ ಆಗುತ್ತೆ, ಇದು ಜಾಸ್ತಿ ಆಗುತ್ತೆ. ಆರ್ಮೋಲ್ ಡೌನು ಮತ್ತು ಶೋಲ್ಡರ್ ಅನ್ನೋದು ಜಾಸ್ತಿ ಆಗುತ್ತೆ. ಇದು ಅಷ್ಟೇ ಡಿಫ್ರೆಂಟ್, ಇನ್ನೇನಿಲ್ಲ. ಇದು 10 ಇಂಚ್ಗಿಂತ ಸ್ವಲ್ಪ ಜಾಸ್ತಿ ಐತೆ ಅಂತ ಅಂದ್ಕೊಳ್ರಿ. ಆವಾಗ ಏನು ಮಾಡಬೇಕು ಅಂತಂದರೆ ಶೋಲ್ಡರ್ ಪಾರ್ಟ್ ಅನ್ನೋದು, ಆರ್ಮಲ್ ಡೌನ್ ಅನ್ನೋದು ಇವೆರಡರಲ್ಲೇ ಇರುತ್ತೆ. ಇದು ಎರಡು ಕಮ್ಮಿ ಮಾಡ್ಕೊಳ್ಬೇಕಾಗುತ್ತೆ. ಅವಾಗ ನಾವು ಈ ನೆಕ್ ಬಿಡ್ತಾ ಅಷ್ಟೇ ಇರುತ್ತೆ, ಶೋಲ್ಡರ್ ಕಮ್ಮಿ ಆಗುತ್ತೆ, ಆರ್ಮಲ್ ಅನ್ನೋದು ಕಮ್ಮಿ ಆಗುತ್ತೆ. ಈ ಬ್ಲೌಸ್ ಅನ್ನೋದು ಸ್ವಲ್ಪ ಅರ್ಥ ಮಾಡ್ಕೋಬೇಕು ಫ್ರೆಂಡ್ಸ್. ನಾವು ಇದೇ ಕರೆಕ್ಟು ಅಂತಂದು ಹೇಳಾಗಿಲ್ಲ, ಅದು ನಾನು ಹೇಳ್ತಾ ಇದ್ದೀನಿ. ಇದೇನಂದರೆ ಹೊಲಿತಾ ಹೊಲಿತಾ ಒಂದು ಸ್ವಲ್ಪ ನಾವು ಒಂದು 2 ವರ್ಷಕ್ಕೆ ನಮಗೆ ಗೊತ್ತಾಗ್ಬಿಡ್ತತೆ, ನಾವು ಹೊಲಿತಾ ಹೊಲಿತಾ ಏನು ಮಾಡ್ತಾಯಿದ್ದೀವಿ ಅಂತಂದು ನಮಗೆ ಗೊತ್ತಾಗ್ಬಿಡ್ತತೆ. ಇದನ್ನು ನೀವು ಬರ್ಕೊಳಂಗಿದ್ರೆ ಬರ್ಕೊಳ್ರಿ ಫ್ರೆಂಡ್ಸ್, ಇಲ್ಲಾಂದರೆ ಒಂದು ಸಲ ಸ್ಕ್ರೀನ್ಶಾಟ್ ತಗೊಂಬಿಡ್ರಿ, ಆವಾಗ ಈಸಿ ಆಗುತ್ತೆ. ಸ್ವಲ್ಪ ಸ್ವಲ್ಪ ಇಟ್ಟಿಡ್ತೀನಿ, ಕಾಣಿಸುತ್ತಾ ಫ್ರೆಂಡ್ಸ್ ಪೆನ್ನಲ್ಲೇ ಬರೆದಿರೋದು ನೋಡಿ. ಇದು ಫ್ರಂಟ್ ಪಾರ್ಟ್. ಒಂದು ಸಲ ಫೋನಲ್ಲೇ ಸ್ಕ್ರೀನ್ಶಾಟ್ ತಗೊಂಡ್ಬಿಟ್ರೆ ಆಮೇಲೆ ಬರ್ಕೊಬಿಟ್ರೆ ಆವಾಗ ಈಸಿ ಆಗುತ್ತೆ. Thank you friends, ಇಲ್ಲಿವರೆಗೂ ನೋಡಿದ್ದಕ್ಕೆ. ಇನ್ನೂ ಏನಾದ್ರು ಡೌಟ್ ಇದ್ದರೆ ಕಾಮೆಂಟ್ ಮಾಡಿರಿ. ಇವಾಗ ನೆಕ್ಸ್ಟು ನಾನು 30 ಬ್ಲೌಸು ಕಟ್ಟಿಂಗ್ ಅನ್ನೋದು ತೋರಿಸ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಅಂದರೆ ಇದೇ ನಾನು ಏನು ಹಾಕ್ಕೊಂಡಿದ್ದೀನಿ ಇದ್ರ ಮೇಲೆ ಡಿಪೆಂಡಾಗಿ ಯಾವ ರೀತಿ ನಾವು ಮಾರ್ಕಿಂಗ್ ಮಾಡ್ಕೋಬೇಕು ಅನ್ನೋದು ತೋರಿಸ್ತೀನಿ. Thank you friends, ಇಷ್ಟೊತ್ತು ನೋಡಿದ್ದಕ್ಕೆ.